ನೋಡಿದ್ರಲ್ಲ, ನಾವು ಆಗುಂಬೆ ಮುಗಿಸ್ಕೊಂಡು ಕೆಳಗಡೆ ಸೋಮೇಶ್ವರಕ್ಕೆ ಬಂದು ಅಲ್ಲಿಗೆ ಆಗುಂಬೆ ಎಂಡ್ ಆಗುತ್ತೆ. ಬಟ್ ಇನ್ನೂ ಇದೆ, ಬಟ್ ನನಗೆ ಗೊತ್ತಿದ್ದಿಲ್ಲ. ಆಗುಂಬೆ ಕಂಟಿನ್ಯೂ ಮಾಡ್ತಾ ಇಲ್ಲಿ ಸೋಮೇಶ್ವರದ ಮೂರು ಕಿಲೋಮೀಟರ್ ಮೇಲೆ ಇಲ್ಲಿ ಒಂದು ಸೀತಾ ನದಿ ಅಂತ ಬರುತ್ತೆ. ಸೀತಾ ನದಿ ಹತ್ರ ಪಕ್ಕದಲ್ಲೇ ಒಂದು ದೇವಸ್ಥಾನ ದುರ್ಗಾ ಪರಮೇಶ್ವರಿ ಅಂತ ಕೇಳಿರ್ಬೋದು ನೀವು, ಕಾಣಿಸ್ತಾ ಇದೆ ಅಲ್ಲಿ ದುರ್ಗಾ ಪರಮೇಶ್ವರಿ ಅಂತ ದೇವಸ್ಥಾನ ಇದೆ. ಇದು ಆಗುಂಬೆ ಇಳಿತಾ ಕೆಳಗಡೆ ಇದೆ, ಒಂದು ಸೀತಾ ನದಿ ಪಕ್ಕದಲ್ಲಿ. ತುಂಬಾನೇ ಫೇಮಸ್ ಈ ದೇವಸ್ಥಾನ ದುರ್ಗಾ ಪರಮೇಶ್ವರಿ ಅಂದ್ಬಿಟ್ಟು. ಇವಾಗ ನಾವು ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಬೇಗ ಟೈಮ್ ಆಗತ್ತೆ, ಇಲ್ಲಿ ಮುಗಿಸ್ಕೊಂತಾರೆ.
ನಾವೀಗ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು ಕಿಲೋಮೀಟರ್ ಆಗುತ್ತಂತೆ ಹೋಗ್ತಾ ಇದೀವಿ. ಇಲ್ಲಿ ಕೂಡ ತುಂಬಾ ಚೆನ್ನಾಗಿದೆ ಜಾಗ ಎಲ್ಲ, ನೋಡ್ಬೋದು ನೀವು. ಈ ದೇವರು ತುಂಬಾನೇ ಫೇಮಸ್ಸು ದುರ್ಗಾ ಪರಮೇಶ್ವರಿ. ನೋಡಿರ್ಬೋದು, ಯಾವ ಎಲ್ಲ ಮೂವೀಸಲ್ಲಿ ದುರ್ಗಾ ಪರಮೇಶ್ವರಿ ಅಂತ ತೋರಿಸಿರ್ತಾರೆ. ಆಗುಂಬೆ ಇಳಿತಾ ಕೆಳಗಡೆ ಬರುತ್ತೆ. ಆಗುಂಬೆಯಿಂದ ಸೋಮೇಶ್ವರ ಮೂರು ಕಿಲೋಮೀಟರ್ ಆಗುತ್ತೆ. ಆಗುಂಬೆ ಎಂಟ ಆದ ತಕ್ಷಣ ಸೋಮೇಶ್ವರದಿಂದ ಮೂರು ಕಿಲೋಮೀಟರ್ ಒಂದು ಸೀತಾ ನದಿ ಬರುತ್ತೆ. ಸೀತಾ ನದಿ ಪಕ್ಕದಲ್ಲೇ ಇರೋದೇ ದುರ್ಗಾ ಪರಮೇಶ್ವರ ದೇವಸ್ಥಾನ. ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ ದಾರಿ ನಂಗೆ ತೋರಿಸ್ಕೊಂಡು ಹೋಗ್ತೀವಿ ಬನ್ನಿ. ಜಸ್ಟ್ ಒಂದು ಕಿಲೋಮೀಟರ್ ಅಷ್ಟೇ ಅಂತೆ. ಎಲ್ಲ ಕಾಡು ಇದೆ, ಅಲ್ಲೆಲ್ಲ ಎಲ್ಲ ರಬ್ಬರ್ ಮರಗಳು, ಈ ಮರಗಳಿಂದ ರಬ್ಬರ್ ತಯಾರಿಸ್ತಾರೆ. ದುರ್ಗಾ ಪರಮೇಶ್ವರ ದೇವಸ್ಥಾನ ಈ ಕಡೆ ಈ ಕಡೆ ಹೋಗೋಣ. ಈ ಕಡೆ ಇಲ್ಲಿ ಬೋರ್ಡ್ ಇದೆ, ನೋಡ್ಬೋದು. ದುರ್ಗಾ ಪರಮೇಶ್ವರ ದೇವಸ್ಥಾನ ಈ ಕಡೆ ಅಂತ.
ನಾನು ತುಂಬ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡಿದ್ದೆ. ದೇವಸ್ಥಾನ ಎಲ್ಲಿದೆ ಅಂತ ನನಗೆ
ತುಂಬಾ ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡಿದ್ದಾರೆ ನಮ್ಮ ಫ್ರೆಂಡು.
ಇಲ್ಲಿ ಒಂದು ಚಿಕ್ಕ ನದಿ ಇದೆ.
ಚಿಕ್ಕ ನದಿ ಇದೆ ನೋಡಿ ಇಲ್ಲಿದೆ, ಸೀತಾ ನದಿ ಅಲ್ಲ ಅನ್ಸುತ್ತೆ, ಚಿಕ್ಕದಿದೆ. ಸೀತಾ ನದಿ ಆ ಕಡೆ ಇತ್ತು. ತುಂಬಾ ದಿನದಿಂದ ಹೋಗ್ಬೇಕು ಅನ್ಕೊಂಡಿದ್ದಾರೆ ನಮ್ಮ ಫ್ರೆಂಡು, ಇವತ್ತು ಹೋಗ್ತಾ ಇದ್ದೀವಿ. ಅದಕ್ಕೆ ಅಲ್ಲಿ ಕೇಳ್ಕೊಂಡ್ ಬಂದ್ವಿ ಎಷ್ಟು ದೂರ ಆಗುತ್ತೆ ಅಂದ್ಬಿಟ್ಟು. ಕೇವಲ ಒಂದ್ ಕಿಲೋಮೀಟರ್ ಆಗುತ್ತಂತೆ. ಹಾಗೆ ಮುಂದೆ ಹೋಗ್ತಾ ಇದ್ರೆ ಫಾಲ್ಸ್ ಅವೆಲ್ಲ ತುಂಬಾ ಇದಾವಂತೆ. ಬಟ್ ಅಷ್ಟೊಂದು ನಮಗೆ ಇವಾಗ ಸಮಯ ಇಲ್ಲ, ಟೈಮ್ ಆಗ್ತಾ ಇದೆ. ಯಾಕಂದ್ರೆ ಇದು ಡೇಂಜರಸ್ ಪ್ಲೇಸು, ಕಾಡಲ್ವಾ, ಅದಕ್ಕೆ.
ಅದು ಗೆಸ್ಟ್ ಹೌಸ್ ಇದೆ
ಅದು ಫಾರ್ಮ್ ಹೌಸ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ನಾವಿವಾಗ ದುರ್ಗಾ ಪರಮೇಶ್ವರ ದೇವಸ್ಥಾನಕ್ಕೆ. ಇನ್ನೇನ್ ದೇವಸ್ಥಾನ ಹತ್ರ ಬಂದ್ವಿ.
ಇರ್ಬೋದು.
ಇದೇ ದೇವಸ್ಥಾನ ಅನ್ಸುತ್ತೆ, ದುರ್ಗಾ ಪರಮೇಶ್ವರ ದೇವಸ್ಥಾನ. ಎಸ್, ಹೌದು ನಿಜ, ದುರ್ಗಾ ಪರಮೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಆದ್ರೆ ಕ್ಲೋಸ್ ಆಗಿದೆ ಅನ್ಸುತ್ತೆ, ನೋಡೋಣ ಬನ್ನಿ. ಇದೇ ದುರ್ಗಾ ಪರಮೇಶ್ವರ ದೇವಸ್ಥಾನ, ನಂದಲ ಅಂತ ಈ ಊರ ಹೆಸರು. ಕ್ಲೋಸ್ ಆಗಿದೆ ದೇವಸ್ಥಾನ.
ಬ್ರೋ ಕ್ಲೋಸಾ? ಮತ್ತೆ ನಾನು ನಾಳೆನಾ? ಹಾಂ,
ದೇವಸ್ಥಾನ ಕ್ಲೋಸ್ ಆಗಿದೆ, ಮತ್ತೆ ಆರೂವರೆಗೆ ಬರೋಕೆ ಹೇಳ್ತಾ ಇದ್ದಾರೆ. ನೋಡ್ಬೋದು ಸುತ್ತ ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲ.
ಇಲ್ಲೇ ಕೈ ಮುಗಿದು ಹೋಗ್ತೀವಿ ನಾವು ಬರ್ತಾನೆ.
ನಮ್ಮ ಫ್ರೆಂಡ್ ಇಲ್ಲೇ ಕೈ ಮುಗಿತಾರೆ ನೋಡಿ. ತುಂಬ ಆಸೆಯಿಂದ ಬಂದ್ವಿ ಈ ದೇವಸ್ಥಾನ ನೋಡೋಕ್ಕೋಸ್ಕರ, ಆದರೆ ಏನು ಮಾಡೋದು, ಆಲ್ರೆಡಿ ಮುಚ್ಚಿದ್ದಾರೆ. ಮತ್ತು ಸಾಯಂಕಾಲ ಆರು ಗಂಟೆ ಮೇಲೆ ತೆಗಿತಾರಂತೆ. ಬಟ್ ನಾವು ಹೋಗಲೇಬೇಕು, ಯಾಕಂದರೆ ಇದು ನಾವಿನ್ನೂ ತುಂಬ ದೂರ ಹೋಗ್ಬೇಕು, ಮಂಗ್ಳೂರಿಗೆ ಹೋಗ್ಬೇಕು. ಇಲ್ಲಿಂದ ಇನ್ನೂ ನೂರು ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಮಂಗಳೂರು.
ಒಂದು ಫೋಟೋ ತೆಗಿ, ನಾಟಕ.
ನೋಡಿ ಕಾಣಿಸ್ತದೆ ಪ್ಲೇಸ್ ಎಲ್ಲ ಸುತ್ತ ಯಾವ ಥರ ಇದೆ ಇಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಮುಂದಗಡೆ. ತುಂಬಾ ಫೇಮಸ್ ದೇವಸ್ಥಾನ ಇದು.